Hi friends, welcome back to our channel. ನಾನು ನಿಮ್ಮ ಶಿಲ್ಪಾ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ 9 to 10 years ಬೇಬಿಗೆ ಲಾಂಗ್ ಫ್ರಾಕು ಕಟ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ಲೀವ್ ಬಂದುಬಿಟ್ಟು ಈ ಥರ ಪಫ್ ಹ್ಯಾಂಡ್ ಕೊಟ್ಟಿದ್ದೀನಿ. ಫ್ರಂಟು ಈ ಥರ ಬೋಟ್ ನೆಕ್ಕು, ಬ್ಯಾಕ್ ಬಂದುಬಿಟ್ಟು ಬೋಟ್ ನೆಕ್ಕು ಕೊಟ್ಟು ಹಾಗೆ ಸ್ವಲ್ಪ ರೌಂಡ್ ಕೊಟ್ಟಿದ್ದೀನಿ ಈ ಥರ. ಹಾಗೆ ಟ್ಯಾಗ್ಸ್ನ ಕೂಡ ಕೊಟ್ಟಿದ್ದೀನಿ ಹಿಂದೆನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಬಾರ್ಡರ್ನ ಕಟ್ ಮಾಡ್ದಿರಾ ಯಾವ ಥರ ನಾವು ಈ ಥರ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕಟ್ಟಿಂಗ್ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿದೆ ಫ್ರಾಕು ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ನೋಡಿ ಈಗ ಮೆಜರ್ಮೆಂಟ್ಸು ಫುಲ್ಲು ಲೆಂತ್ ಬಂದುಬಿಟ್ಟು 45, ಅದರಲ್ಲಿ ಬಾಡಿ ಲೆಂತ್ಗೆ ನಾವು 10.5 ಇಂಚು ತಗೊಬೇಕು. ಶೋಲ್ಡರ್ ಬಂದುಬಿಟ್ಟು 13 ಇಂಚು, ಚೆಸ್ಟ್ ರೌಂಡ್ ಬಂದುಬಿಟ್ಟು 24, ವೇಸ್ಟ್ ರೌಂಡ್ ಬಂದುಬಿಟ್ಟು 22, ಹಿಪ್ ರೌಂಡ್ ಬಂದುಬಿಟ್ಟು 25. ಇಷ್ಟು ಮೆಜರ್ಮೆಂಟು ಬಾಡಿಗೆ ತಗೊಂಡ್ರೆ ಸಾಕು. ನೀವು 9 to 10 years ಬೇಬಿಗೆ ಕಟ್ ಮಾಡೋದಾದರೆ ಇದೇ ಮೆಜರ್ಮೆಂಟು ತಗೊಂಡು ಕಟ್ ಮಾಡಿ. ಬೇಕಾದರೆ ಸ್ವಲ್ಪ ಲೂಸು ಟೈಟು ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಹಾಗೆ ಸ್ಲೀವ್ ಲೆಂತ್ ಬಂದುಬಿಟ್ಟು 4 ಇಂಚು, ಹಾಗೆ ಸ್ಲೀವ್ ಲೂಸ್ ಬಂದುಬಿಟ್ಟು 8.5. ಇಷ್ಟು ಮೆಜರ್ಮೆಂಟ್ ಇದ್ದರೆ ನೀವು ಆರಾಮಾಗಿ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪ ಇರೋದಕ್ಕೆ ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಈಗ ಕಟ್ ಮಾಡೋದು ನೋಡ್ಕೊಳ್ಳೋಣ. ನೋಡಿ, ಲೈನಿಂಗು ಮತ್ತು ಮೇನ್ ಪೀಸ್ ತೊಗೊಂಡಿದ್ದೀನಿ ಬಾಡಿಗೆ. ಬಾಟಮ್ಗೆ ಬಂದುಬಿಟ್ಟು ಲೈನಿಂಗು ಮತ್ತು ಮೇನ್ ಪೀಸ್ ತೊಗೊಂಡಿದ್ದೀನಿ. ಈಗ ಬಾಡಿ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಮೊದಲಿಗೆ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ಲೈನಿಂಗ್ನ ತಗೊಂಡು ಈ ಥರ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡಿಕೊಂಡು ನಮಗೆ ಹಿಪ್ಪು ಮೆಜರ್ಮೆಂಟ್ ಇರುತ್ತಲ್ಲ, ಹಿಪ್ಪು ಮೆಜರ್ಮೆಂಟು 4ನೇ ಭಾಗ ತಗೊಂಡು ಅದಕ್ಕೆ 2 ಇಂಚು ಸೇರಿಸ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡ್ಕೊಬೇಕು. ನಾವು ಎಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಷ್ಟಕ್ಕೆ ಫೋಲ್ಡ್ ಮಾಡಿಕೊಂಡು ಈಗ ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ನಾನು ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸಲ ಕಟ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಮೀಟ್ರ್ ಲೈನಿಂಗ್ ಆದರೆ ಸಾಕಾಗುತ್ತೆ. ಇಲ್ಲಿ ನನಗೆ ಲೈನಿಂಗು ಜಾಸ್ತಿನೇ ಇದೆ, ಮನೇಲಿತ್ತು ಅದನ್ನೇ ತಗೊಂಡಿದ್ದೀನಿ. ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಸ್ಟ್ರೈಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡ ನಂತರ ನೋಡಿ ಈಗ 2 ಲೇಯರ್ ಇದೆ. ಈಗ ಇದನ್ನು ಮತ್ತೆ ಒಂದು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಲೆಂತಿಗೆ ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಫೋಲ್ಡ್ ಮಾಡಿಕೊಂಡ್ರೆ 4 ಲೇಯರ್ ಬರುತ್ತೆ. ಈಗ ಉದ್ದ ಫೋಲ್ಡ್ ಮಾಡ್ಕೊತ ಮಾರ್ಕ್ ಮಾಡ್ಕೊತಾ ಇದ್ದೀನಿ. 10.5 ಇಂಚಿದೆಯಲ್ಲ, 10.5 ಇಂಚಿಗೆ 1 ಇಂಚ್ ಸೇರಿಸ್ಕೊಂಡು 11.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ.
1 ಇಂಚು ಎಕ್ಸ್ಟ್ರಾ ಏನಕ್ಕೆ ಅಂದರೆ ಕೆಳಗಡೆ ಮತ್ತು ಮೇಲ್ಗಡೆ ಅಟ್ಯಾಚಿಂಗಿಗೆ 1 ಇಂಚಿದ್ರೆ ಸಾಕಾಗುತ್ತೆ. ಈಗ ಶೋಲ್ಡರ್ 13 ಇಂಚಲ್ಲಿ ನೋಡಿ ಈ ಥರ ಹಾಫ್ಗೆ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊತಾ ಇದ್ದೀನಿ. 13 ಇಂಚು ಶೋಲ್ಡ್ರಲ್ಲಿ ನಾವು ಅರ್ಧ ತಗೊಬೇಕು. ತಗೊಂಡು ಈ ಥರ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಬೋಟ್ ನೆಕ್ಗೆ 3 ಇಂಚು ತಗೊತಾ ಇದ್ದೀನಿ. ನೆಕ್ಕಿಗೋಸ್ಕರ 3 ಇಂಚು. ಮತ್ತು ಡೌನು, ನೆಕ್ ಡೌನ್ ಬಂದುಬಿಟ್ಟು ನಾನು 3 ಇಂಚು ತಗೊಂಡಿದ್ದೀನಿ. ತಗೊಂಡು ಇದನ್ನು ಒಂದು ಬಾಕ್ಸ್ ಶೇಪ್ಗೆ ಡ್ರಾ ಮಾಡ್ಕೊಬೇಕು. ಈ ಥರ ಡ್ರಾ ಮಾಡ್ಕೊಂಡ ನಂತರ ಇದರಲ್ಲಿ ಬೋಟ್ ನೆಕ್ನ ಡ್ರಾ ಮಾಡ್ಕೊಬೇಕು. ನೋಡಿ ಈ ಥರ ಡ್ರಾ ಮಾಡ್ಕೊಳ್ಳಿ. ಈಗ ಆರ್ಮೋಲ್ ಡೌನ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ವೋ ಶೋಲ್ಡ್ರಿಗೆ ಅದಕ್ಕಿಂತ ಒಂದು ಹಾಫ್ ಇಂಚು ಕಮ್ಮಿ ಮಾಡಿಕೊಂಡು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇದನ್ನು ಈ ಥರ ಬಾಕ್ಸ್ ಶೇಪ್ ಮಾಡಿಕೊಂಡು ಇದನ್ನು ಅದರಲ್ಲಿ ರೌಂಡ್ ಮಾಡ್ಕೊಬೇಕು. ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ಈಗ ಚೆಸ್ಟು ಮಾರ್ಕ್ ಮಾಡ್ಕೊಬೇಕು. ಚೆಸ್ಟು ನಮಗೆ ಎಷ್ಟು ನಾವು ಮೆಜರ್ಮೆಂಟ್ ತೊಗೊಂಡಿರ್ತೀವೋ ಅದರಲ್ಲಿ 4ನೇ ಭಾಗ ತೊಗೋಬೇಕು. ತಗೊಂಡು ಈ ಥರ ಮಾರ್ಕ್ ಮಾಡಿಕೊಂಡು ಇನ್ನು ಮತ್ತು ಹಿಪ್ಪು ಅಷ್ಟೇ ನಮಗೆ ಎಷ್ಟು ಮೆಜರ್ಮೆಂಟ್ ಬಂದಿರುತ್ತೋ ಅದರಲ್ಲಿ 4ನೇ ಭಾಗ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ ಇನ್ನು ಆ ಕಡೆ ಇರೋದು ನಮಗೆ ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಈ ಥರ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಬೇಕು. ಈಗ ನೋಡಿ ಹಾರ್ಮೋಲ್ ಸೈಡಿಂದ ಒಂದು ಹಾಫ್ ಆನ್ ಇಂಚು ಡೌನಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಈಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ನೆಕ್ ಬಂದುಬಿಟ್ಟು ಬ್ಯಾಕ್ ಕಟ್ ಮಾಡಬೇಡಿ, ಫ್ರಂಟ್ ಮಾತ್ರ ಕಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಒಂದು ಲೇಯರ್ ಮಾತ್ರ ಕಟ್ ಮಾಡಿದ್ದೀನಿ, ಇನ್ನೊಂದು ಲೇಯರ್ನ ಹಂಗೆ ಬಿಟ್ಟಿದ್ದೀನಿ. ಸೇಮು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರಂಟ್ ಮಾತ್ರ ಕಟ್ ಮಾಡಿದ್ದೀನಿ ನೆಕ್ಕು. ಬ್ಯಾಕಿಗೆ ನಾನು ಕ್ಯಾನ್ವಾಸಲ್ಲಿ ಕಟ್ ಮಾಡಿ ತೋರಿಸ್ತೀನಿ ಸ್ಟಿಚ್ಚಿಂಗಲ್ಲಿ ಯಾವ ಥರ ಮಾಡೋದು ಅಂತ ಸ್ಟಿಚ್ಚಿಂಗಲ್ಲಿ ಮಾಡಬೇಕಾದ್ರೆ ತೋರಿಸ್ತೀನಿ. ಈಗ ಮೇನ್ ಪೀಸ್ನ ತಗೊಂಡು ಈ ಥರ 4 ಫೋಲ್ಡಿಂಗ್ ಹಾಕ್ಕೊಬೇಕು. ಮೊದಲಿಗೆ 2 ಫೋಲ್ಡಿಂಗು, ಮತ್ತು ಅದನ್ನು ಇನ್ನೊಂದು ಫೋಲ್ಡ್ ಮಾಡಿಕೊಂಡ್ರೆ ನಮಗೆ 4 ಫೋಲ್ಡಿಂಗ್ ಆಗುತ್ತೆ. ಈಗ ನೀಟಾಗಿ ಸಮವಾಗಿ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಇದ್ರ ಮೇಲೆ ನಾವು ಕಟ್ ಮಾಡಿಟ್ಟಿರುವಂತಹ ಲೈನಿಂಗ್ನ ಇಟ್ಕೊಬೇಕು. ಇಟ್ಕೊಂಡು ಸುತ್ತಲೂ ಒಂದು 1/4 ಇಂಚು ಬಟ್ಟೆ ಬಿಟ್ಬಿಟ್ಟು ಯಾವ ಥರ ನಾವು ಲೈನಿಂಗ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದೇ ಥರನೇ ಕಟ್ ಮಾಡ್ಕೊಬೇಕು.
ನೆಕ್ನ ಕಟ್ ಮಾಡಬೇಡಿ, ಮೇನ್ ಪೀಸಲ್ಲಿ ನೆಕ್ನ ಕಟ್ ಮಾಡಬಾರ್ದು. ಸ್ಟಿಚ್ಚಿಂಗಲ್ಲಿ ಕಟ್ ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡಿ ಕಟ್ ಮಾಡೋದು ಅಂತ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಫ್ರಂಟ್ಗೊಂದು ಬ್ಯಾಕ್ಗೊಂದು ನೋಡಿ ಎರಡೂ ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಬಾಟಮ್ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತಗೊಂಡು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಮೊದಲಿಗೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಬೇಕು, ಒಂದು ಫೋಲ್ಡಿಂಗು ಈ ಥರ ಫೋಲ್ಡ್ ಮಾಡ್ಕೊಂಡ ನಂತರ ಮತ್ತೆ ಇದನ್ನು ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊಬೇಕು. ಎರಡೂ ಇನ್ನೊಂದು ಫೋಲ್ಡಿಂಗ್ ಮಾಡಿಕೊಂಡ್ರೆ ನಮಗೆ 4 ಲೇಯರ್ ಆಗುತ್ತೆ. ನೋಡಿ, ಈಗ 4 ಲೇಯರ್ ಆಗಿದೆ. ಈಗ ಇದನ್ನು ಮತ್ತೆ ಒಂದು ಫೋಲ್ಡ್ ಮಾಡ್ಕೊಬೇಕು. ಈ 4ಕ್ಕೂ ಫೋಲ್ಡ್ ಮಾಡಿದ್ರೆ ನಮಗೆ 8 ಲೇಯರ್ ಆಗುತ್ತೆ. ಈ 8 ಲೇಯರ್ನ ಮತ್ತೆ ನಾವು ಇನ್ನೊಂದು ಫೋಲ್ಡ್ ಮಾಡ್ಕೊಬೇಕು. ಎಲ್ಲನೂ ಸಮವಾಗಿಟ್ಕೊಂಡು ಈ 8 ಲೇಯರ್ನು ಸಮವಾಗಿಟ್ಕೊಂಡು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಬೇಕು. ಈ ಥರ ಫೋಲ್ಡ್ ಮಾಡ್ಕೊಳೋದ್ರಿಂದ ನಮಗೆ 16 ಲೇಯರ್ ಬರುತ್ತೆ. ನೋಡಿ, ಈಗ 8 ಇದೆಯಲ್ಲ, 8ನು ಈ ಥರ ಫೋಲ್ಡ್ ಮಾಡಿದ್ರೆ ನಮಗೆ 16 ಲೇಯರ್ ಆಗುತ್ತೆ. ಈ 16 ಲೇಯರ್ನು ಈ ಥರ ಸಮವಾಗಿ ನೀಟಾಗಿ ಜೋಡಿಸ್ಕೊಬೇಕು. ಈ ಥರ ಜೋಡಿಸ್ಕೊಂಡು ಇದಕ್ಕೆ ಎಲ್ಲ ಲೇಯರ್ನು ಸಮವಾಗಿಟ್ಕೊಂಡು ಗುಂಡು ಪಿನ್ನ ಚುಚ್ಕೊಳ್ಳಿ. ನೋಡಿ, ಈ ಥರ ಗುಂಡು ಪಿನ್ ಚುಚ್ಕೊಳೋದ್ರಿಂದ ಎಲ್ಲ ಲೇಯರು ಸಮವಾಗಿರುತ್ತೆ, ನಮಗೆ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾವ ಲೇಯರನ್ನು ಹೆಚ್ಚು ಕಮ್ಮಿ ಬರ್ದಿರ ಸಮವಾಗಿ ಬರುತ್ತೆ. ಈ ಥರ ನೋಡಿ, ಅಲ್ಲಲ್ಲಿ ಸಮವಾಗಿಟ್ಬಿಟ್ಟು ಗುಂಡು ಪಿನ್ನ ಚುಚ್ಚುತ್ತಾ ಇದ್ದೀನಿ. ನೋಡಿ, ಈ ಥರ ಹೆಚ್ಚು ಕಮ್ಮಿ ಇರುತ್ತೆ, ಅವನ್ನೆಲ್ಲ ಸಮವಾಗಿ ಇಟ್ಕೊಂಡು ಗುಂಡು ಪಿನ್ನ ಚುಚ್ಕೊತಾ ಇದ್ದೀನಿ. ನೋಡಿ, ಈ ಥರ ಗುಂಡು ಪಿನ್ನ ಚುಚ್ಕೊಂಡು ಕೆಳಗಡೆ ಬಾರ್ಡರ್ ಇರುತ್ತಲ್ಲ, ಅದಕ್ಕಿಂತ ಮೇಲಕ್ಕೆ ನಾವು 1.5 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಬಾರ್ಡರ್ ತವಿಂದ ಮೇಲಕ್ಕೆ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಥರ ಲೈನ್ನ ಡ್ರಾ ಮಾಡ್ಕೊಂಡ ನಂತರ ನಾವು ಕೆಳಗಡೆಯಿಂದ ಬಾರ್ಡರು ಎಡ್ಜಿಂದ ಮೇಲಕ್ಕೆ ಲೆಂತ್ನ ಮಾರ್ಕ್ ಮಾಡ್ಕೊಬೇಕು. ಲೆಂತ್ನ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಬಾರ್ಡರ್ ಇದೆಯಲ್ಲ, ಅದನ್ನು ನಾನು ಕೆಳಗಡೆ ಅಟ್ಯಾಚ್ ಮಾಡಬೇಕು ಅಂತಿದ್ದೀನಿ. ಅದಕ್ಕೆ ಬಾರ್ಡರ್ ಎಷ್ಟಿದೆಯೋ ಅಷ್ಟಕ್ಕೆ ನಾನು ಕೆಳಗಡೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾವು ಮೇಲ್ಗಡೆ ಮಾರ್ಕ್ ಮಾಡಿದ್ದೀವಲ್ಲ, ಅದಕ್ಕಿಂತ ಕೆಳಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದು ಅಷ್ಟನ್ನು ನಾನು ಬಾರ್ಡರು ಅಟ್ಯಾಚ್ ಮಾಡ್ತೀನಿ. ಆವಾಗ ನಮಗೆ ಲೆಂತ್ ಕರೆಕ್ಟಾಗಿ ಬರುತ್ತೆ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇವು 16 ಲೇಯರ್ ಇರಬೇಕು ನಮಗೆ. ನಾನಿಲ್ಲಿ ಕೌಂಟ್ ಮಾಡ್ಕೊತಾ ಇದ್ದೀನಿ. ನನಗೆ ಕರೆಕ್ಟಾಗಿ 16 ಲೇಯರ್ ಬಂದಿದೆ.
ನೋಡಿ, 16 ಲೇಯರ್ ಇದೆ. ಈ ಥರ ಫೋಲ್ಡ್ ಮಾಡ್ಕೊಂಡ ನಂತರ ನಮಗೆ ಹಿಪ್ ಮೆಜರ್ಮೆಂಟ್ ಬಂದುಬಿಟ್ಟು 25 ಅಲ್ಲ, 25ಗೆ ನಾವು 16ನ ಡಿವೈಡ್ ಮಾಡ್ಕೊಬೇಕು. 16 ಇಂಚನ್ನ ಡಿವೈಡ್ ಬೈ ಮಾಡಿದ್ರೆ ನಮಗೆ ಎಷ್ಟು ಮೆಜರ್ಮೆಂಟ್ ಬರುತ್ತೋ ಆ ಮೆಜರ್ಮೆಂಟ್ನ ತಗೊಬೇಕು ನಾವು ಇವಾಗ. ಅದಕ್ಕೆ ನಾವು ಒಂದು ಫೋನ್ನ ತಗೊಂಡು ಫೋನಲ್ಲಿ ಕ್ಯಾಲ್ಕುಲೇಟರ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೋಡಿ, 25 ಡಿವೈಡೆಡ್ ಬೈ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಡಿವೈಡೆಡ್ ಬೈ ಮತ್ತು 16 16. ಈಗ ನಮಗೆ ಎಷ್ಟು ಮೆಜರ್ಮೆಂಟ್ ಬಂದಿದೆ? ನಮಗೆ 1.5 ಇಂಚು 3 ಗೆರೆ, ಅಂದರೆ 2 ಇಂಚಿಗೆ ಒಂದು ಗೆರೆ ಕಮ್ಮಿ ಬಂದಿದೆ. ಈಗ ಅದನ್ನು ನೋಡಿ, ಈ ಥರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಲೆಂತ್ ಮಾರ್ಕ್ ತವಿಂದ ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ನಮಗೆ ಒಂದು 2 ಇಂಚ್ ಬಂದಿದೆಯಲ್ಲ, 2 ಇಂಚಿಗೆ ಒಂದು ಗೆರೆ ಕಮ್ಮಿ, ಅದನ್ನು ಈ ಥರ ಆ ಕಡೆ ಅರ್ಧಕ್ಕೆ ಈ ಕಡೆ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಬೇಕು. ಆ ಕಡೆ 1 ಇಂಚು ಈ ಕಡೆ 1 ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ಇನ್ನೇನು ಒಂದು ಗೆರೆ ಬಿಟ್ಬಿಟ್ಟು ಈಗ 2 ಇಂಚನ್ನ ಆ ಕಡೆ ಸೆಂಟ್ರಿಂದ ಮಾರ್ಕ್ ಮಾಡಿರ್ತೀವಲ್ಲ, ಆ ಕಡೆ 1 ಇಂಚು ಈ ಕಡೆ 1 ಇಂಚು ಮಾರ್ಕ್ ಮಾಡಿಕೊಂಡು ನಾವು ಇನ್ನೊಂದು 1/4 ಇಂಚು ಆ ಕಡೆ ಈ ಕಡೆ ಮಾರ್ಕ್ ಮಾಡ್ಕೊಬೇಕು. ಎಲ್ಲ ಲೇಯರ್ನು ನಾವು ಅಟ್ಯಾಚ್ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ಒಂದು 1/4 ಇಂಚು ಆ ಕಡೆ ಈ ಕಡೆ ಮಾರ್ಕ್ ಮಾಡಿಕೊಂಡು ಈಗ ಮೇಲಿಂದ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಮೇಲಿಂದ ಈ ಕೆಳಗಡೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿವರೆಗೂ ಈ ಥರ ಲೈನ್ನ ಡ್ರಾ ಮಾಡ್ಕೊಬೇಕು. ನೋಡಿ, ಈ ಥರ ಡ್ರಾ ಮಾಡ್ಕೊಳ್ಳಿ. ಈ ಥರ ಡ್ರಾ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ಲೇಯರ್ನು ಸಮ ಬರೋ ಥರ ನೀಟಾಗಿ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡಬೇಕು. ನೋಡಿ, ಬಾರ್ಡರ್ನ ಕಟ್ ಮಾಡಬಾರ್ದು. ನಾವು ಮೇಲಕ್ಕೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿವರೆಗೂ ಕಟ್ ಮಾಡ್ಕೊಳ್ಳಿ. ನೋಡಿ, ಅಲ್ಲಿವರೆಗೂ ಕಟ್ ಮಾಡ್ಕೊಳ್ಳಿ. ಇನ್ನೊಂದು ಸೈಡು ಅದೇ ಥರನೇ ಕಟ್ ಮಾಡ್ಕೊಬೇಕು. ಎಲ್ಲ ಲೇಯರ್ನು ಒಂದೇ ಸಲ ಕಟ್ ಮಾಡೋಕ್ಕಾಗಲ್ಲ ಅನ್ನೋದಾದರೆ 2 ಸಲ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಲೇಯರ್ನ. ನಾನಿಲ್ಲಿ ಎಲ್ಲ ಲೇಯರ್ನು ಒಂದೇ ಸಲನೇ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡ್ರೆ ನೋಡಿ ನಮಗೆ ಈ ಥರ ಬರುತ್ತೆ. ಇವಾಗ ಈ ಎಲ್ಲ ಲೇಯರ್ನು ನಾವು ಮತ್ತೆ ಜಾಯಿಂಟ್ ಮಾಡ್ಕೊಬೇಕು. ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ ಬಾರ್ಡರ್ನ ಒಂದು ತವ. ಇವು ಮುಂದಕ್ಕೆ 8 ಪೀಸು ಮತ್ತು ಹಿಂದಕ್ಕೆ 8 ಪೀಸ್ ಬರುತ್ತೆ. 16 ಪೀಸ್ ಇರುತ್ತೆ. ಫ್ರಂಟ್ಗೆ 2, ಫ್ರಂಟ್ಗೆ 8, ಬ್ಯಾಕ್ಗೆ 8 ಪೀಸ್ ಬರುತ್ತೆ.
ಈಗ ಈ ಬಾರ್ಡರ್ನ ಎಕ್ಸ್ಟ್ರಾ ಇರೋ ಬಾರ್ಡರ್ನ ಕಟ್ ಮಾಡಿಕೊಂಡು ನೋಡಿ ಈ ಥರ ಬಾಟಮಲ್ಲಿ ಮತ್ತೆ ಅದೇ ಬಾರ್ಡರ್ಗೆ ಈ ಥರ ಅಟ್ಯಾಚ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟ್ ಲೆಂತ್ ಬರುತ್ತೆ. ಈ ಥರ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈಗ ಲೈನಿಂಗ್ನ ತಗೊಂಡು ಲೈನಿಂಗ್ನ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಮತ್ತು ಇದನ್ನು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಸಮೋಸ ಫೋಲ್ಡಿಂಗ್ ಅಂತಾರಲ್ಲ, ಆ ಥರ ಫೋಲ್ಡ್ ಮಾಡ್ಕೊಬೇಕು. ಆ ಥರ ಫೋಲ್ಡ್ ಮಾಡ್ಕೊಂಡ ನಂತರ ಎಲ್ಲ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಬೇಕು. ಸಮವಾಗಿಟ್ಕೊಂಡು ನಾವು ಮೊದಲೇ ಕಟ್ ಮಾಡಿಟ್ಟಿದ್ವಲ್ಲ ಆ ಬಾಡಿ ಪೀಸ್ನ ತಗೊಂಡು ನೋಡಿ ಈ ಥರ ಮಾರ್ಕ್ ಮಾಡ್ಕೊಬೇಕು. ಅದೆಲ್ಲಿ ಕರೆಕ್ಟಾಗಿ ಬರುತ್ತೋ ಅಲ್ಲಿಗೆ ಈ ಥರ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ರೌಂಡ್ ಕೊಟ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಮತ್ತು ಲೈನಿಂಗ್ನ ಈ ಥರ ಮಾರ್ಕ್ ಮಾಡ್ಕೊಬೇಕು. ಲೈನಿಂಗು ನಮಗೆ ಮೇನ್ ಪೀಸ್ಗಿಂತ ಒಂದು 3 ಇಂಚು 2 ಇಂಚು ಕಮ್ಮಿನೇ ಇರಬೇಕು. ನಮ್ಮದು ಎಷ್ಟು ಲೆಂತ್ ಇದೆಯೋ ಅದಕ್ಕಿಂತ ಒಂದು 2 ಇಂಚು 3 ಇಂಚು ಕಮ್ಮಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ 3 ಇಂಚು ಕಮ್ಮಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ರೌಂಡ್ ಶೇಪ್ ಮಾರ್ಕ್ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ನೋಡಿ ಈ ಥರ ಮಾರ್ಕ್ ಮೇಲೇ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ ಇಲ್ಲಿ 2 ಪೀಸು ಕಮ್ಮಿ ಬಂದಿದೆ ಒಂದು ಸೈಡು. ಅದನ್ನು ಈಗ ನಾವು ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಬೇಕು. ನೋಡಿ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಕಮ್ಮಿ ಇದೆ. ಈಗ ಮತ್ತೆ ಅದೇ ಥರನೇ ಫೋಲ್ಡ್ ಮಾಡಿ ನಾನು ನಿಮ್ಗೆ ತೋರಿಸೋದಕ್ಕೆ ಓಪನ್ ಮಾಡಿದ್ದೆ. ಈಗ ಅದು ಯಾವ ಥರ ಇದೆಯೋ ಅದೇ ಥರ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನೋಡಿ ಈ ಥರ ತಿರುಗಿಸ್ಕೊಳ್ಳಿ. ಈ ಥರ ತಿರುಗಿಸ್ಕೊಂಡು ನಮಗೆ ಕೆಳಗಡೆ ಉಳ್ದಿತ್ತಲ್ಲ ಬಟ್ಟೆ, ಅದನ್ನು ತಗೊಂಡು ಇಲ್ಲಿ ಪ್ಲೇಸ್ ಮಾಡ್ಕೊಬೇಕು. ಅದ್ರ ಮೇಲೆ ನೋಡಿ ಈ ಥರ ಪ್ಲೇಸ್ ಮಾಡ್ಕೊಳ್ಳಿ. ಯಾವ ಥರ ಎಲ್ಲಿ ಕರೆಕ್ಟಾಗಿ ಬರುತ್ತೋ ಅಲ್ಲಿ ನೋಡಿಕೊಂಡು ಈ ಥರ ಪ್ಲೇಸ್ ಮಾಡ್ಕೊಳ್ಳಿ. ಆ ಬಟ್ಟೆ ಮೇಲಕ್ಕೆ ಒಂದು ಹಾಫ್ ಆನ್ ಇಂಚ್ ಮೇಲಕ್ಕೆ ಇಟ್ಕೊಳ್ಳಿ. ಆ ಟಚಿಂಗಿಗೋಸ್ಕರ ಒಂದು ಹಾಫ್ ಆನ್ ಇಂಚ್ ಮೇಲಕ್ಕೆ ಇಟ್ಕೊಂಡು ಈ ಥರ 2 ಪೀಸ್ನು ಈ ಥರ ಇಟ್ಕೊಂಡು ಮತ್ತೆ ನಾವು ಮಾರ್ಕ್ ಮಾಡ್ಕೊಬೇಕು. ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ಮೇನ್ ಪೀಸ್ಗಿಂತ ನಮಗೆ ಒಂದು 2 ಇಂಚು 3 ಇಂಚಿಗೆ ಕಮ್ಮಿಗೆ ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಈ ಥರ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ನೋಡಿ ಈಗ ನಮಗೆ 2 ಪೀಸ್ ಬಂತು. ಇದನ್ನು ನಾವು ಇದಕ್ಕೆ ಜಾಯಿಂಟ್ ಮಾಡ್ಕೊಬೇಕು. ಇದು ಕ್ಲೋಸ್ ಇರುತ್ತಲ್ಲ ಒಂದು ಸೈಡು, ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೋಡಿ ಈ ಥರ ನಾವು ಅಟ್ಯಾಚ್ ಮಾಡ್ಕೊಬೇಕು. ಸ್ಟಿಚ್ ಮಾಡಬೇಕಾದ್ರೆ ಅದು ಸ್ಟಿಚಿಂಗಲ್ಲಿ ತೋರಿಸ್ತೀನಿ. ಈಗ ಸ್ಲೀವು ಕಟ್ ಮಾಡ್ಕೊತಾ ಇದ್ದೀನಿ. ಸ್ಲೀವಿಗೆ 4 ಇಂಚಿಗೆ ಮೇಲೆ 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಗಲ ಬಂದುಬಿಟ್ಟು 3 ಇಂಚು. ಇದನ್ನು ಒಂದು ಬಾಕ್ಸ್ ಶೇಪ್ ಮಾಡಿಕೊಂಡು ಅದ್ರ ಮೇಲೆ 2 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಪಫ್ ಹ್ಯಾಂಡ್ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ಮತ್ತು ಸ್ಲೀವ್ ಲೆಂತ್ 4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದರಲ್ಲಿ ಅರ್ಧ ಮಾರ್ಕ್ ಮಾಡಿಕೊಂಡು ಸ್ಲೀವ್ ಲೂಸು ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಒಂದು ರೌಂಡ್ ಶೇಪ್ನ ಡ್ರಾ ಮಾಡ್ಕೊಬೇಕು. ಸ್ಲೀವ್ ಶೇಪ್ ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಆ ಥರನೇ ಕಟ್ ಮಾಡ್ಕೊಬೇಕು. ನಾನು ಪಫ್ ಹ್ಯಾಂಡು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಲ್ಲ, ನಾನು ಅವಾಗೆ ಅಪ್ಲೋಡ್ ಮಾಡಿದ್ದೀನಿ ಕಟ್ಟಿಂಗು ಸ್ಟಿಚ್ಚಿಂಗು ನಮ್ಮ ಚಾನಲಲ್ಲಿದೆ, ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಈಗ ನಮಗೆ ಎಲ್ಲನೂ ಕಟ್ಟಿಂಗ್ ಆಯಿತು. ಈಗ ಸ್ಟಿಚ್ಚಿಂಗು ಯಾವ ಥರ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಕಟ್ಟಿಂಗ್ ವಿಡಿಯೋ ಮಾತ್ರ ಅಷ್ಟೇ. ನೋಡಿ, ನಮಗೆಲ್ಲ ಫುಲ್ ರೆಡಿ ಆದಮೇಲೆ ನಮಗೆ ಈ ಥರ ಬರುತ್ತೆ ಫ್ರಾಕು. ಸ್ಟಿಚ್ಚಿಂಗ್ ವಿಡಿಯೋ ಬಂದುಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಇದು ತುಂಬ ಸುಲಭವಾಗಿ ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ನೋಡಿ, ಬ್ಯಾಕು ಕೂಡ ಈ ಥರ ಬಂದಿದೆ. ಬ್ಯಾಕು ನೆಕ್ ಯಾವ ಥರ ಕಟ್ ಮಾಡ್ಕೊಳ್ಳೋದಂತ ನಾನು ಸ್ಟಿಚ್ಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. ನೋಡಿ ಎಷ್ಟು ಸೂಪರಾಗಿದೆ ಫ್ರಾಕು ಅಂತ. ಸ್ಟಿಚ್ಚಿಂಗ್ ವಿಡಿಯೋ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ತಪ್ಪದೆ ಸ್ಟಿಚ್ಚಿಂಗ್ ವಿಡಿಯೋನು ನೋಡಿ. ಅಲ್ಲಿವರೆಗೂ ಬಾಯ್.